ನಮಸ್ಕಾರ. ಹೊಸ ವರ್ಷದ ಶುಭಾಶಯಗಳು ಟೂ ತೌಸಂಡ್ ಟ್ವೆಂಟಿ ಫೈವ್. ಈ ವರ್ಷ ಹೋದ ವಿಡಿಯೋ ನಾವು ಹೇಳಿರೋ ಥರ ಒಂದು ಮಿಕ್ಸ್ಡ್ ರಿಸಲ್ಟ್ ನಾವು ಎಕ್ಸ್ಪೆಕ್ಟ್ ಮಾಡ್ಕೋಬೋದು. ಮೇನ್ಲಿ ಈ ಕುಂಭರಾಶಿ ಕುಂಭರಾಶಿ ಕಾಲಪುರುಷಕ್ಕೆ ಹನ್ನೊಂದನೇ ಮನೆ ಲಾಭ ಸ್ಥಾನಕ್ಕೆ ಕೊಡೋಕೆ. ಒಬ್ಬೊಬ್ಬ ಮನುಷ್ಯನಿಗೆ ಒಬ್ಬೊಬ್ಬ ಡಿಸೈರ್ ಇರುತ್ತೆ ನೋಡಿದ್ರ, ಎಲ್ಲ ಡಿಸೈರ್, ಆಂಬಿಷನ್ಸ್ ಎಲ್ಲ ಕೊಡೋ ಮನೆ ಏನಂದರೆ ಕುಂಭರಾಶಿ. ಒಬ್ಬ ವ್ಯಕ್ತಿ ಕುಂಭರಾಶಿಯಲ್ಲಿ ಹುಟ್ಟಿದರೆ ಅವ್ರಿಗೆ ಏನೇನು ಫಲ ಬರ್ಬೋದು ಅಂತ ಜಸ್ಟ್ ನಾವು ಒನ್ ಬೈ ಒನ್ ನೋಡುವ. ಇಷ್ಟು ದಿವಸ ಕುಂಭರಾಶಿನವ್ರಿಗೆ ಸಾಡೆ ಸಾತಿ ರಾಶಿನಲ್ಲಿ ಶನಿ ಮಹಾತ್ಮ ಇದ್ದು ಸಾಡೆ ಸಾತಿಯಲ್ಲಿ ಜನ್ಮ ಶನಿಯಾಗಿ ತುಂಬ ಸಫರ್ ಮಾಡಿರ್ತಾರೆ. ಈ ವರ್ಷದಲ್ಲಿ ಮ್ಯಾಕ್ಸಿಮಮ್ ಪೀಪಲ್ ಸಫರ್ ಆಗಿರೋ ಯಾರಂದರೆ, ತುಂಬ ಕಷ್ಟ ಅನುಭವಿಸಿರೋ ಯಾರಂದರೆ ಈ ಕುಂಭರಾಶಿನವರೇ. ಇಷ್ಟು ವರ್ಷವಾಗಿ ತುಂಬ ಚೆನ್ನಾಗಿದ್ಬಿಟ್ಟು ಟಾಪಲ್ಲಿದ್ದು ಕೆಳಗಡೆ ಬಿದ್ದಿರೋರು ಈ ಕುಂಭರಾಶಿನವರೇ. ಲೈಫ್ ಅಂದ್ರೆ ಏನಂತ ಪಾಠ ಕಲ್ಕೊಂಡಿರೋರು ಈ ಕುಂಭರಾಶಿನವರೇ. ಹೆಲ್ತ್ ವಿಷಯದಾಗಲಿ ತುಂಬ ಖರ್ಚುಗಳು ಮಾಡಿಕೊಂಡು ಆಮೇಲೆ ಟಾಪ್ ಬಿಸ್ನೆಸ್ ಇದ್ರೋರು ಕೆಳಗಡೆ ಬಿದ್ದು ಇವತ್ತು ಒಂದು ಏನು ಮಾಡಬೇಕಂತ ಒಂದು ಗೊತ್ತಿಲ್ಲ, ಟೋಟಲ್ ಕನ್ಫ್ಯೂಷನ್, ಭಯ, ಇಂಥ ವಿಷಯ ಅನುಭವಿಸಿರೋರು ಈ ಕುಂಭರಾಶಿ ಜಾತಕರು. ಫ್ಯಾಮಿಲಿ ವಿಷಯದಲ್ಲಿ ಇವ್ರಿಗೆ ಏನಾಗಿದೆ ಅಂದರೆ ಟೋಟಲಿ ಇಷ್ಟು ಖುಷಿ ಖುಷಿಯಾಗಿ ಒಳ್ಳೆ ಫ್ಯಾಮಿಲಿ ಲೈಫ್ ಸೆಟ್ ಆಗಿರೋರು, ಇಷ್ಟು ವರ್ಷವಾಗಿ ಹಸ್ಬೆಂಡ್ ವೈಫ್ ತುಂಬ ಚೆನ್ನಾಗಿದ್ದಾರೆ, ಮಕ್ಕಳು ಮತ್ತು ಫ್ಯಾಮಿಲಿ ಇರೋರು ಎಲ್ಲರೂ ತುಂಬ ರೆಸ್ಪೆಕ್ಟಿವ್ ಆಗಲಿ ತುಂಬ ಚೆನ್ನಾಗಿರೋರು. ಇವಾಗ ಯಾರು ಕಂಟ್ರೋಲ್ ಇರು ಇದ್ದಿರೋದಿಲ್ಲ. ಅನ್ನೆಸೆಸರಿ ಟಾಕ್ಸ್, ಅನ್ನೆಸೆಸರಿ ಜಗಳ, ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಇವರು ಏನೋ ಒಳ್ಳೆ ವಿಷಯ ಹೇಳಕ್ಕೆ ಹೋದರೆ ಅವರು ಬೇರೆ ಥರ ತಿಳ್ಕೊಂಬಿಟ್ಟು ಫ್ಯಾಮಿಲಿನಲ್ಲಿ ಟರ್ಬುಲೆನ್ಸ್ ತುಂಬ ಫೇಸ್ ಮಾಡಿರೋದು ಈ ಕುಂಭರಾಶಿನವರೇ. ಯಾಕಪ್ಪ ಈ ಫ್ಯಾಮಿಲಿ, ಏನಪ್ಪ ಲೈಫು ಅಂತ ಪಾಠ ಕಲ್ಕೊಂಡಿರೋದು ಈ ಕುಂಭರಾಶಿನವರೇ. ಇಷ್ಟು ವರ್ಷವಾಗಿ ಇಷ್ಟೊಂದು ಪ್ರಾಬ್ಲಮ್ ಫೇಸ್ ಮಾಡಿ ಒಂದು ವಯಸ್ಸಿಗೆ ತಕ್ಕನಾಗಿ ಇವಾಗ ಫಸ್ಟ್ ರೌಂಡ್ ಯಾರಿಗೆ ಸಾಡೆ ಸಾತಿ ಬಂದಿದೆಯೋ ಅವ್ರಿಗೆ ಒಂಥರ ಫಲ ಇದ್ದಿರ್ತವೆ. ಈಗ most of the people second round ಇರೋ ಕುಂಭರಾಶಿನವ್ರಿಗೆ ಫ್ಯಾಮಿಲಿನಲ್ಲಿ ಒಂದು ಸೆಟಪ್, ಫ್ಯೂಚರ್ ಹೆಂಗಿರ್ಬೇಕು, ಏನು ಮಾಡಬೇಕು, ಏನೇನು ಮಿಸ್ಟೇಕ್ ಮಾಡ್ಕೊಂಡಿದ್ವಿ ಅದೆಲ್ಲ ಯಾಗ ರೆಕ್ಟಿಫೈ ಮಾಡ್ಕೊಳ್ಳೋಣ ಅಂತ ಒಂದು ಪಾಠನೇ ಈ ಸೆಕೆಂಡ್ ರೌಂಡ್ ಇರೋರ್ಗೆ ಇರ್ತವೆ. ಆದರೆ ಸೆಕೆಂಡ್ ರೌಂಡ್ನವ್ರಿಗೂ ತುಂಬ ಎಫೆಕ್ಟ್ ಅಷ್ಟೊಂದು ಇರೋದಿಲ್ಲ ಅಂತ ರೂಲ್. ಬಟ್ ಫಸ್ಟ್ ರೌಂಡಲ್ಲಿ ಇರೋ ಕುಂಭರಾಶಿನವರು ಯಾವುದು ಮೂವತ್ತು ವರ್ಷ, ನಲವತ್ತು, ಮೂವತ್ತೈದು, ನಲವತ್ತು ವರ್ಷ ಒಳಗಡೆ ಯಾಕೆ ಕುಂಭರಾಶಿನವರು ಇದ್ದಾರೋ ಅವರು ತುಂಬ ಎಫೆಕ್ಟ್ ಫೇಸ್ ಮಾಡಿರೋದು ಚಾನ್ಸಸ್ ಜಾಸ್ತಿ ಇದೆಯಾ.
Maximum eighty to ninety percent of people face ಮಾಡಿರ್ತಾರೆ. ಸ್ವಲ್ಪ ಕುಂಭರಾಶಿನ ತುಂಬ ಚೆನ್ನಾಗಿರ್ತಾರೆ, ತುಂಬ ಇದು ಮಾಡ್ಕೊಂಡಿದ್ದಾರೆ. ಆದರೆ ಅವ್ರ ದಶಾಭುಕ್ತಿ ತುಂಬ ಪಾಸಿಟಿವ್ ದಶಾಭುಕ್ತಿ ಇರಬೇಕು. ಪಾಸಿಟಿವ್ ದಶಾಭುಕ್ತಿ ಇಟ್ಕೊಂಡಿದ್ರೆ ಇದು ಯಾವಕ್ಕೂ ತುಂಬ ಅಫೆಕ್ಟ್ ಆಗೋದಿಲ್ಲ. ಮೋರೋವರ್ ಈ ಲಗ್ನ ತುಂಬ ಚೆನ್ನಾಗಿದ್ರೋರ್ಗೂ ಇದು ಅಫೆಕ್ಟ್ ತೊಂದರೆ ತೊಂದರೆ ಆಗೋದಿಲ್ಲ. ಲಗ್ನ ಸ್ಟ್ರಾಂಗ್ ಆಯ್ತು, ಒಳ್ಳೆ ದಶಾಭುಕ್ತಿ ಇದ್ರೆ ಈ ಕುಂಭರಾಶಿನವ್ರಿಗೆ ಈ ಸಾಡೆ ಸಾತಿ ಅಷ್ಟೊಂದು ಎಫೆಕ್ಟ್ ಇಲ್ಲ ಅಂತ ನಾವು ಹೇಳ್ಕೋಬಹುದು. ಎರಡನೇ ವಿಷಯ, ಒಳ್ಳೆ ಸ್ಪಿರಿಚುವಲ್ ಲೈನ್ ಅಥವಾ ಯಾರಿಗೂ ಏನೂ ತೊಂದರೆ ಮಾಡಿಲ್ಲ ಅಂತ ಲೈಫ್ ನಡ್ಸ್ಕೊಂಡ್ ಬಂದಿರೋರ್ಗೆ ಈ ಕುಂಭರಾಶಿ ಈ ಶನಿ ಮಹಾತ್ಮ ಅಷ್ಟೊಂದು ತೊಂದರೆ ಕೊಟ್ಟಿರೋದಿಲ್ಲ. ಎರಡನೇ ವಿಷಯ, ಇದೆಲ್ಲ ತುಂಬ ಅನುಭವಿಸಿದ್ದಾರೆ. ಬಿಸ್ನೆಸ್ ಲಾಸ್, ಫ್ಯಾಮಿಲಿ ಇಶ್ಯೂ, ಇದೇ ಮೇಜರ್ ಪ್ರಮುಖವಾಗಿ ಕುಂಭರಾಶಿನವರು ಅಫೆಕ್ಟ್ ಆಗಿರೋದು. ನೆಕ್ಸ್ಟ್, ಈ ವರ್ಷದಲ್ಲಿ ಪ್ರಮುಖವಾಗಿ ಹೇಳ್ಬೇಕಾದ್ರೆ ನಾ ಏನೇನು ಮಾಡಿದ್ದು ಎಲ್ಲ ವಿಷಯನೂ ಎಲ್ಲ ತಾಪತ್ರೆನೂ ಈ ಮಾರ್ಚ್ ಎಂಡಲ್ಲಿ ಇಂದ you can expect positive result expect ಮಾಡ್ಕೋಬೋದು. ಸಾಡೆ ಸಾತಿಲಿಂದ ಜನ್ಮ ಶನಿ ಅಂತ ಸಿಚುವೇಶನ್ಲಿಂದ ತಾವು ರಿಲೀಫ್ ಸಿಗ್ಬೋದು. ಸ್ವಲ್ಪ ಜನ ಇಮ್ಮಿಡಿಯೇಟಾಗಿ ಮೇ ತಿಂಗಳಲ್ಲಿ ಸಿಕ್ಬಿಡುತ್ತ ಅಂತ ಆ ಥರ ಇದಾಗಲ್ಲ. ಯಾಕಂದರೆ ಕುಂಭರಾಶಿನಲ್ಲಿ ಮೂರು ರಾಶಿ ಇದೆಯೇ, ಒಂದೊಂದು ರಾಶಿಗೆ ಒಂದೊಂದು ಪಾದ ಇದೆಯೇ, ಆ ಪಾದ ತಕ್ಕನವಾಗಿ ಇದು ಟೈಮ್ ವೇರಿಯೇಷನ್ ಆಗ್ತವೆ. ಓವರಾಲ್ ಕುಂಭರಾಶಿನವ್ರಿಗೆ ಪಾಸಿಟಿವ್ ಎಕ್ಸ್ಪೆಕ್ಟ್ ಮಾಡ್ಕೋಬೋದು. ಇಷ್ಟು ವರ್ಷವಾಗಿ ನಮ್ಮ ಫ್ಯಾಮಿಲಿನಲ್ಲಿ ಏನೂ ತೊಂದರೆ ಇಲ್ಲ sir, first two year two and half years ಆಗಿ, ಫಸ್ಟ್ ಒನ್ ಆ್ಯಂಡ್ ಹಾಫ್ ಇಯರ್ಸ್ ಆಗಿ ನಾವು ಈ ಥರ ತೊಂದರೆ ಫ್ಯಾಮಿಲಿ ಲೈಫಲ್ಲಿ ಅನುಭವಿಸ್ತೀವಿ ಅಂದರೆ ಅವ್ರಿಗೆ ಮೇ ತಿಂಗಳಾದ ಮೇಲೆ ಪಾಸಿಟಿವ್ ಆಗಿ ಒಳ್ಳೆ ಫಲ ಕೊಡುತ್ತವೆ. ಇಲ್ಲ ಸರ್, ನಮ್ಮ ಫ್ಯಾಮಿಲಿಲಿ ಇವಾಗ ತುಂಬ ಚೆನ್ನಾಗಿದ್ವಿ, ಏನೂ ತೊಂದರೆ ಇಲ್ಲ, ಇವತ್ತು ಹ್ಯಾಪಿಲಿ ಹೋಗ್ತೀನಿ ಅನ್ಕೊಂಡಿರೋರ್ಗೆ ಮೇ ತಿಂಗಳಾದ ಮೇಲೆ ಹುಷಾರಾಗಿರ್ಬೇಕು. ಇಂಥ ಸಿಚುವೇಶನ್ ಬರೋಕ್ಕೆ ಚಾನ್ಸಸ್ ತುಂಬ ಚೆನ್ನಾಗಿ ಇರ್ತವೆ, ಜಾಸ್ತಿ ಪಾಸಿಬಿಲಿಟಿ ಇದೆ ಅಂತ ಹೇಳ್ತಾ ಇದೀವಿ. ಸಮ್ ಜನಕ್ಕೆ ಪ ದಶಾಭುಕ್ತಿ ಚೆನ್ನಾಗಿದ್ರೆ ಈ ತೊಂದರೆಗಳು ಡಿಫ್ರೆಂಟ್ ಆಗ್ತದೆ, ಪ್ಲಸ್ ಮೈನಸ್ ಅದಿರ್ತವೆ ಅಷ್ಟೇ. ಇಷ್ಟು ಯಾಕೆಂದರೆ ಎರಡನೇ ಮನೆಯಲ್ಲಿ ರಾಹು ಪ್ಲಾನೆಟ್ ಕೂತ್ಕೊಂಡು ಒಬ್ಬ ಇವರು ಏನೋ ಒಂದು ಹೇಳಕ್ ಮಾತಾಡೋ ವಿಧಾನ ಯಾರು ರೆಸ್ಪೆಕ್ಟ್ ಕೊಡೋದಿಲ್ಲ. ಫಸ್ಟಲ್ಲಿ ಇವರೊಂದು ಮಾತು ಹೇಳ್ಬಿಟ್ರೆ ಒಂದು ಹತ್ತು ಜನ ಇವ್ರಿಗೆ ಸಪೋರ್ಟಿವಾಗಿ ಇದ್ಕೊಂಡು ಭಯ ಬಿದ್ದು ಕೆಲಸ ಮಾಡೋರು. ಹೀಗೆ ಇವ್ರು ಹೇಳಿದ್ರೆ ಇವ್ರ ಮಾತಿಗೆ ಯಾರು ಮರ್ಯಾದೆ ಕೊಡೋದಿಲ್ಲ, ಏ ಇವ್ರು ಮಾತಾಡ್ತಾನೆ ಇರ್ಬಿಡಪ್ಪ ಇವ್ರು ಅಂತ ಸಿಚುವೇಶನ್ ಅನುಭವಿಸಿದ್ದೀರ ಇಷ್ಟು. ಅದು ಫುಲ್ಲಾಗಿ ಟೋಟ್ಲಾಗಿ ಇವಾಗ ಒಳ್ಳೆ ಪೊಸಿಷನ್, ಒಳ್ಳೆ ಗೌರವ, ಇಂಥ ಪಾಸಿಟಿವ್ ರಿಸಲ್ಟ್ ಆಗಿ ಆಫ್ಟರ್ ಮೇ ಎಕ್ಸ್ಪೆಕ್ಟ್ ಮಾಡ್ಕೋಬೋದು.
ಅದು ಯಾಕಪ್ಪ ಆಫ್ಟರ್ ಮೇ ಅಂತೀರಾ, ಆಫ್ಟರ್ ಮಾರ್ಚ್ ಅಂತ ಥಿಂಕ್ ಮಾಡ್ಬೋದು. ಮಾರ್ಚಿನಲ್ಲಿ ಶನಿ ಮಹಾತ್ಮ ಟ್ರಾನ್ಸಿಟ್ ಇರ್ತವೆ, ಮಿಡ್ ಆಫ್ ಮೇನಲ್ಲಿ ರಾಹು ಟ್ರಾನ್ಸಿಟ್ ಇರ್ತವೆ. ಈ ಎರಡು ಪ್ಲಾನೆಟ್ ಪೊಸಿಷನ್ನೇ ನಾವು ಬೇಸ್ ಮಾಡಿಕೊಂಡು ಪ್ರಿಡಿಕ್ಟ್ ಮಾಡೋದು ವಿಷಯ. ಮೂರನೇ ವಿಷಯವಾಗಿ, ಈ ಗುರು ಪ್ಲಾನೆಟ್ ನಾಲ್ಕನೇ ಮನೆಯಲ್ಲಿ ಇದ್ಕೊಂಡು ಇವಾಗ ಅವ್ರಿಗೆ ಒಳ್ಳೆ ಫಲಾನೇ ಕೊಡೋ ಸಿಚುವೇಶನ್ ಇತ್ತ ಅಂತ ಹೇಳಿದ್ರೆ, ಸ್ವಲ್ಪ ಜನಕ್ಕೆ ಇತ್ತು, ಹೊಸ ಹೊಸ ಕಾರ್ ತೊಗೊಂಡಿರ್ತಾರೆ, ಮನೆಯೂ ತೊಗೊಂಡಿರ್ತಾರೆ, ಇದು ಪಾಸಿಟಿವ್ ಆಗಿ ಅನುಭವಿಸಿರ್ತಾರೆ. ಹೀಗೆ ಐದನೇ ಮನೆಗೆ ಗುರು ಹೋಗುವಾಗ, ಐದನೇ ಮನೆ ಅಂದರೆ ಮಿಥುನ ರಾಶಿಗೆ ಹೋಗುವಾಗ ಮನೆಯಲ್ಲಿ ಯಾರೋ ಪ್ರೆಗ್ನೆಂಟ್ ಇರ್ಬೋದು, ಇಲ್ಲ ಪ್ರೆಗ್ನೆಂಟ್ ಆಗೋ ಸಿಚುವೇಶನ್ ಇರೋರಿಗೆ ಆರಾಮ್ಸೆ ಮಗು ಸಿಕ್ಕೋ ಫಲ ತುಂಬ ಚೆನ್ನಾಗಿದೆ. ಇದೊಂದು ವಿಷಯ. ಕುಟುಂಬದಲ್ಲಿ ಸ್ವಲ್ಪ ಜನ ಸಪ್ರೇಷನ್ ಆಗ್ಬಿಟ್ಟು, ಮಿಸ್ಅಂಡರ್ಸ್ಟ್ಯಾಂಡ್ ಆಗ್ಬಿಟ್ಟು ಡಿವೋರ್ಸ್ ಆಗೋ ಸಿಚುವೇಶನ್ ಇರೋಕ್ಕೆ ಈ ವರ್ಷ ಡಿವೋರ್ಸ್ಗಂತೂ ಸ್ವಲ್ಪ ಮನಸ್ಸು ಚೇಂಜ್ ಆಗಿ ಫ್ಯಾಮಿಲಿ ಸೇರೋ ಸಿಚುವೇಶನ್ ಬರುತ್ತವೆ. ಇಲ್ಲ ಸರ್, ಆಲ್ರೆಡಿ ನಾವು ಕೋರ್ಟಲ್ಲಿ ಹಾಕಿದ್ದೀವಿ, ನಡೀತಾ ಇದ್ದೀನಿ ಅಂದರೆ ಅದು ಒಂದು ಎಂಡ್ ಆಗೋ ಸಿಚುವೇಶನ್ ಈಗ ಕಾಣ್ತಾ ಇದೆಯೇ. ಲೀಗಲ್ ಲೀಗಲಿ ಪ್ರಾಪರ್ಟಿ ಲೀಗಲ್ ವಿಷಯ ಆಗಲಿ, ಫ್ಯಾಮಿಲಿ ಲೈಫ್ ಆಗಲಿ, ಬೇರೆ ವಿಷಯ ಲೀಗಲ್ ತೊಂದರೆ ತುಂಬ ಫೇಸ್ ಮಾಡಿರ್ತೀರ. ಸೊ ಆ ವಿಷಯನೂ ಎಂಡ್ ಆಗೋ ಸಿಚುವೇಶನ್ ಕಾಣ್ ಬರ್ತದೆ. ಮ್ಯಾರೇಜ್ ಮೇ ತಿಂಗಳಾದ ಮೇಲೆ ಅಪ್ ಟು ಅಕ್ಟೋಬರ್ ಮ್ಯಾರೇಜ್ ತುಂಬ ಚಾನ್ಸಸ್ ಚೆನ್ನಾಗಿ ಬರ್ತದೆ. ಇಷ್ಟು ದಿವಸ ಡಿಲೇ ಆಗಿರೋ ಮ್ಯಾರೇಜ್ ಈ ತಿಂಗಳಲ್ಲಿ ಆಗ್ಬೋದು. ಈ ಚಾನ್ಸಸ್ ಮಿಸ್ ಮಾಡಬಾರ್ದು. ಸಪೋಸ್ ಮಿಸ್ ಮಾಡೋಕೆ ಹೋದರೆ ಇನ್ನೂ ಸ್ವಲ್ಪ ಟೈಮ್ ಡಿಲೇ ಆಗೋದು ಚಾನ್ಸಸ್ ಇದುವೆ. ಲವ್ ಮಾಡಿದ್ವಿ, ಸೆಂಟ್ರಲ್ಲಿ ಬ್ರೇಕಪ್ ಆಗಿದೆ ಸರ್ ಅಂತ ಇಂಥ ವಯಸ್ಸು ಹುಡುಗನವರು ಎಕ್ಸ್ಪೆಕ್ಟ್ ಮಾಡಿದರೆ ಇದು ತಿರುಗಿ ರೀಜಾಯಿನ್ ಆಗೋಕ್ಕೆ ಚಾನ್ಸಸ್ ತುಂಬ ಚೆನ್ನಾಗಿದೆ. ಈ ಸೋಷಿಯಲ್ ಮೀಡಿಯಾ ಎಲ್ಲ ತುಂಬ ಪರಿಚಯ, ತುಂಬ ಪ್ರಾಬ್ಲಮ್ ಫೇಸ್ ಮಾಡಿರ್ತಾರೆ ತುಂಬ ಜನ. ಸೊ ಅದರಲ್ಲಿ ಫ್ರೆಂಡ್ಶಿಪ್ ಆಗ್ಬಿಟ್ಟು ಆಮೇಲೆ ಅಲ್ಲಿ ಸ್ವಲ್ಪ ಜನ ಫ್ರೆಂಡ್ಸ್ ಆಗಿ ಲವ್ ಶುರು ಮಾಡಿರ್ತಾರೆ ನೋಡಿದ್ರೆ ಅದೆಲ್ಲ ಸಕ್ಸಸ್ ಆಗೋ ಚಾನ್ಸಸ್ ತುಂಬ ಚೆನ್ನಾಗಿದೆ. ಆದರೆ ಲವ್ಲಿ ಬ್ರೇಕಪ್ ಆಗಿರೋರು ಇರ್ತಾರೆ ಸ್ವಲ್ಪ. ಇವಾಗ ಆಫ್ಟರ್ ಮೇ ಆದಮೇಲೆ ಅದು ಪಾಸಿಟಿವ್ ಆಗೋ ಸಿಚುವೇಶನ್ ಕಾಣು ಬರ್ತದೆ. ತುಂಬ ಜನ ಯಾವಾಗಲೂ ಮೊಬೈಲ್ ಮೊಬೈಲ್ ನೆಟ್ಕೊಂಡು ಮೊಬೈಲ್ ಟೈಮ್ ಸ್ಪೆಂಡ್ ಮಾಡಿಕೊಂಡು ಎಲ್ಲ ವಿಷಯ ಮರ್ತಿರ್ತಾರೆ.
ಮೊಬೈಲ್ ಮೀಡಿಯಾಕ್ಕೆ ಅಡಿಕ್ಟ್ ಆಗಿಬಿಟ್ಟು ಅವರು ಮೆಂಟಲಿ ಡಿಸ್ಟರ್ಬ್ ಆಗಿರ್ತಾರೆ. ಡಿಸ್ಟರ್ಬ್ ಅಂದರೆ ಇವಾಗ ಒಳ್ಳೆ ವಿಷಯ ಮೊಬೈಲ್ ನೋಡಿದ್ರೆ ಖುಷಿ ಇರ್ತಾರೆ, ಏನೋ ಒಂಥರ ಟೆನ್ಷನ್ ವಿಷಯ ನೋಡಿದ್ರೆ ಅವರೇ ಟೆನ್ಷನ್ ಆಗ್ತಾರೆ. ಸೊ ಅಂಥ ಸಿಚುವೇಶನ್ ಇರೋರೆಲ್ಲ ಇವಾಗ ರಿಲೀವ್ ಸಿಗ್ತವೆ. ಜಾಸ್ತಿ ಮೊಬೈಲ್ ಯೂಸೇಜ್ ಸ್ವಲ್ಪ ಎಲ್ಲ ಕಡಿಮೆ ಆಗೋ ಥರ ಸಿಚುವೇಶನ್ ಕೇಳಿ ಬರ್ತದೆ. ಆಮೇಲೆ ಕಣ್ಣಲ್ಲಿ ಏನಕ್ಕಾದ್ರೂ ಪ್ರಾಬ್ಲಮ್ ಸ್ವಲ್ಪ ಕಾಣ್ ಬರ್ತದೆ. ಕುಂಭರಾಶಿನವರು ಕಣ್ಣಲ್ಲಿ ಏನೋ ತೊಂದರೆ ಇದ್ದರೆ ಅದು ಮೈನರ್ ಸರ್ಜರಿ ಅಂತ ವಿಷಯ ಮಾಡಿಕೊಂಡು, ಇಲ್ಲ ಮೇನ್ಲಿ ಕನ್ನಡಿ ಚೇಂಜ್ ಮಾಡೋ ಸಿಚುವೇಶನ್ ಬರುತ್ತವೆ. ಈ ವಿಷಯ ಇಂಪಾರ್ಟೆಂಟ್ ಕುಂಭರಾಶಿನವ್ರಿಗೆ ಎಕ್ಸ್ಪೆಕ್ಟ್ ಮಾಡಿರೋದು ಒಂದು ವಿಷಯ. ಓಕೆ ಸರ್, ಮಗು ಇಲ್ಲ, ಅಡಾಪ್ಟ್ ಮಾಡ್ಕೊಳ್ಬೋದಾ ಅಂದರೆ ಅಡಾಪ್ಟ್ ಮಾಡ್ಕೋಬೋದು. ಯಾಕೆಂದ್ರೆ ಒಳ್ಳೆ ಟೈಮ್ ಥಿಂಕ್ ಮಾಡ್ಕೊಂಡು ಮಾಡ್ಕೋಬೋದು. I V F V F try ಮಾಡಿದರೆ ಈ ಟೈಮ್ಲಿ ಸಕ್ಸಸ್ ಆಗಿ I V F ಮತ್ತು ಮೆಡಿಕಲ್ ಟ್ರೀಟ್ಮೆಂಟ್ ಸಕ್ಸಸ್ ಆಗಿ ಮಗು ಆಗೋ ಚಾನ್ಸಸ್ ತುಂಬ ಚೆನ್ನಾಗಿದೆ ಸರ್. ಮಕ್ಕಳಿಗೂ ವಿಷಯದಲ್ಲಿ ಹುಡುಗರು ಚೆನ್ನಾಗಿ ಓದ್ತಾರೆ, ಸ್ವಲ್ಪ ಪರ್ಸನಲ್ ಅಟೆನ್ಷನ್ ಕೊಡೋದು ತುಂಬ ಉತ್ತಮ. ಇಲ್ಲಾಂದರೆ ಹುಡುಗರು ಸ್ವಲ್ಪ ಕೇರ್ಲೆಸ್ ಆಗೋದು ಸಿಚುವೇಶನ್ ಜಾಸ್ತಿ ಇರ್ತವೆ. ಹೇಳಿದ ಮಾತು ಕೇಳ್ತಾರಂದರೆ ಆಫ್ಟರ್ ಮೇ ಆದಮೇಲೆ ಹೇಳಿದ ಮಾತು ಕೇಳ್ತಾರೆ, ಅಷ್ಟಕ್ಕೆ ಸ್ವಲ್ಪ ಇದು ಮಾಡ್ಕೋಬೇಕು. ಹೀಗೆ ಸಾಡೆ ಸಾತಿ ವಿಷಯದಲ್ಲಿ ಏನೋ ಭಯ ಬೀಳಬೇಕಾಗಿಲ್ಲ. ಹೆಲ್ತ್ ಇಶ್ಯೂ ಬಂದು ಜಾಯಿಂಟ್ ಪೇಯ್ನ್, ಬ್ಯಾಕ್ ಪೇಯ್ನ್, ಬಾಡಿನಲ್ಲಿ ಸ್ವಲ್ಪ ಎಲ್ಲೆಲ್ಲಿ ಪೇಯ್ನ್ ಬರುತ್ತೋ ಇಂಥ ವಿಷಯ, ಮೇನ್ಲಿ ಮಂಡಿ ನೋವು, ಪಾದ ಈ ನೋವು ಎಷ್ಟು ದಿವಸ ಭಯ ಬಂದು ಟ್ರೀಟ್ಮೆಂಟ್ ತೊಗೊಂಡಿರ್ತೀರ. ಸೊ ಆ ಟ್ರೀಟ್ಮೆಂಟೆಲ್ಲ ಇವಾಗ ಪಾಸಿಟಿವ್ ವರ್ಕೌಟ್ ಆಗ್ತವೆ, ಸ್ವಲ್ಪ ರಿಲೀಫ್ ಸಿಕ್ಕೋ ಚಾನ್ಸ್ ತುಂಬ ಚೆನ್ನಾಗಿದೆ. ಜಾಬ್ ಇಲ್ಲ ಸರ್, ಜಾಬ್ ವಿಷಯ ಏನು ಮಾಡ್ಬೋದು ಅಂತ ಹುಡುಗರು ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರೆ ಆಫ್ಟರ್ ಮೇ ಆದಮೇಲೆ ಜಾಬ್ನಲ್ಲಿ ಪ್ರಮೋಷನ್ ಸಿಗ್ಬೋದು. ವರ್ಕ್ ಆರ್ಡರ್ ಅಪಾಯಿಂಟ್ಮೆಂಟ್ ಆರ್ಡರ್ ಬಂದಿರೋರು ಹೋಗಿ ರೀಜಾಯ್ನ್ ಆಗ್ಬೋದು. ಪ್ರಮೋಷನ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಪ್ರಮೋಷನ್ ಎಕ್ಸ್ಪೆಕ್ಟ್ ಮಾಡ್ಕೋಬೋದು. ಸೊ ನಾನು ಪಿ ಎಚ್ ಡಿ ಮಾಡ್ಬೇಕು ಸರ್ ಅಂತ ಅಂದ್ಕೊಂಡಿರೋರು ಒಳ್ಳೆ ಗೈಡ್ ಸಿಗ್ತಾರೆ, ಅದಿಟ್ಕೊಂಡು ತಾವು ಮಾಡ್ಬೋದು. ಇವಾಗ ಬಿಸ್ನೆಸ್ ಮಾಡ್ಕೊಂಡ್ರೆ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಚಾನ್ಸಸ್ ತುಂಬ ಚೆನ್ನಾಗಿದೆ. ಇವಾಗ ತುಂಬ ವರ್ಷ ಆಗಿತ್ತೆ ಬಿಸ್ನೆಸ್ ಮಾಡಿರ್ತೀರ, ಒಂಥರ ಅಪ್ಗ್ರೇಡ್ ಮಾಡೋಣ, ಒಂಥರ ಸ್ಟ್ಯಾಂಡರ್ಡ್ ಮಾಡೋಣ ಅಂದ್ಕೊಂಡಿದ್ರೆ ಒಳ್ಳೆ ಶೋರೂಮ್ ಗೀರೂಮ್ ಎಲ್ಲ ನೀಟು ರೆನೋವೇಷನ್ ಮಾಡಿ ಮಾಡ್ಕೊಳ್ಳೋಕೆ ಟೈಮ್ ತುಂಬ ಚೆನ್ನಾಗಿದೆಯೇ.
ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಸ್ನೆಸ್ ಮಾಡೋರ್ಗೆ ಇದು ಒಳ್ಳೆ ಟೈಮ್ ಮಾಡ್ಕೋಬೋದು. ಆಮೇಲೆ ಯಾರ ಹತ್ರ ದುಡ್ಡು ಬರಬೇಕು ಕಾಯ್ತಾ ಇದ್ದೀನಿ ಸರ್ ಅಂದರೆ ಬರೋಕ್ಕೂ ಚಾನ್ಸಸ್ ತುಂಬ ಚೆನ್ನಾಗಿದೆ, ಫಾಲೋ ಅಪ್ ಮಾಡ್ಕೊಳ್ಳಿ ಸರ್. ಪಾಲಿಟಿಕ್ಸ್ ಹೋಗ್ಬೇಕಂತ ಅಂದ್ಕೊಂಡಿರೋರ್ಗೆ ಇಂಪ್ರೂವ್ಮೆಂಟ್ ಇರ್ತವೆ, ಒಳ್ಳೆ ಪೊಸಿಷನ್ ಸಿಗ್ತವೆ, ಗೌರವ ಸಿಗ್ತವೆ, ಫೇಮ್ ನೇಮ್ ಫೇಮ್ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ಕೋಬೋದು. ಯಾಕಂದರೆ ಇಷ್ಟು ವರ್ಷ ಪಾಲಿಟಿಕ್ಸ್ನಲ್ಲಿ ತುಂಬ ಸಫರ್ ಆಗಿರ್ಬೇಕು, ತುಂಬ ಚಾಲೆಂಜ್ ಆಗಿ ಮಾಡ್ಕೊಂಡಿರ್ತೀರ ಅಂಥ ವಿಷಯಗಳು ಮಾಡಿರ್ಬೋದು. ಈ ರಾಹು ಪ್ಲಾನೆಟ್ ಎರಡನೇ ಮನೆಯಲ್ಲಿ ಹೋಗ್ಬಿಟ್ಟು ಎಲ್ಲ ಕನ್ಫ್ಯೂಸ್ ಮಾಡಿಸಿ ಅಲ್ಲಿ ಖರ್ಚು ಮಾಡಿಸಿ ಇನ್ಕಮೇ ಬರೋ ಇನ್ಕಮೇ ಕಟ್ ಮಾಡಿರ್ತಾರೆ. ಸೊ ಇವಾಗ ಶನಿ ಮಹಾತ್ಮ ಅಲ್ಲಿ ಎರಡನೇ ಪ್ಲೇಸ್ಲಿ ಹೋಗುವಾಗ ಒಳ್ಳೆ ಸಾರ್ಟ್ ಔಟ್ ಆಗಿ ನಿಮ್ಗೆ ಪಾಸಿಟಿವ್ ಪರವಾಗಿ ಇನ್ಕಮ್ಗಳು ಬರೋಕ್ಕೆ ಶುರು ಆಗುತ್ತವೆ. ಗಾಡಿ ಅದನ್ನ ತಗೋಬೇಕಂತ ಅನ್ಕೊಂಡಿದ್ರೆ ಮೇನ್ಲಿ ಇ ವಿ ಗಾಡಿ ತಗೊಳ್ಳೋಕೆ ತುಂಬ ಚಾನ್ಸಸ್ ತುಂಬ ಚೆನ್ನಾಗಿದೆ. ಆಮೇಲೆ ಒಡವೆಗಳು ತಗೊಳ್ಳೋಕ್ಕೂ ತುಂಬ ಚೆನ್ನಾಗಿ ಇನ್ವೆಸ್ಟ್ ಮಾಡ್ಬೋದು, ತಪ್ಪೇನಿಲ್ಲ. ಪ್ರಾಪರ್ಟಿ ಸೈಟ್ ನೋಡ್ತಾ ಇದ್ದೀನಿ, ಮನೆ ಕಟ್ಟಬೇಕು ಅಂತ ಅನ್ಕೊಂಡಿರೋರು ಸೈಟ್ ತಗೊಳ್ಳೋ ಸೈಟ್ ತಗೊಳ್ಳೋಕೆ ಟೈಮ್ ಸೇರಿ ಬರ್ತದೆ ಮೇ ಆದಮೇಲೆ. ಆಮೇಲೆ ಮನೆ ಕಟ್ಟೋಕಿದ್ರೆ ಹಳೆ ಮನೆ ಇರ್ತದೆ ನೋಡಿ, ಮೇಯ್ನಾಗಿ ತುಂಬ ಜನ ಹಳೆ ಮನೆ ರೆನೋವೇಷನ್ ಮಾಡಿಬಿಟ್ಟು ಅಥವಾ ಸ್ವಲ್ಪ ಹೊಸ ಮನೆಗೆ ಹೋಗೋ ಥರ ಸೂಚಿಸ್ತಾ ಇಲ್ಲ ಅಡಿಷನ್ ಆಲ್ಟ್ರೇಷನ್ ಮಾಡೋ ಸಿಚುವೇಶನ್ ಕಾಣಬರುತ್ತವೆ. ಸಾಲ ತಗೊಂಡದು ಮಾಡೋ ಸಾಲ ಸಿಗ್ತವೆ, ಸಾಲ ತಗೊಂಡು ಮನೆ ರೆನೋವೇಟ್ ಮಾಡೋ ಸಿಚುವೇಶನ್ ತುಂಬ ಚೆನ್ನಾಗಿದೆ, ಮಾಡ್ಬೋದು. ಆದರೆ ಇವಾಗ ಮನೆಯಲ್ಲಿ ಇವಾಗ ಇದಿರ್ತದೆ ನೋಡಿ ಸರ್, ಯಾವುದು ಕಿವಿ ಸ್ವಿಚ್ ಬಿಟ್ಟು ಇದೆಲ್ಲ ಹಾಕ್ತಾರಲ್ಲ, ಹೊಲೆ ಹತ್ತ ವಿಷಯ ಹಾಕ ಯಾರು ಐಡಿಯಾ ಇದ್ದೋ ಅದು ಈಸಿಯಾಗಿ ಮಾಡ್ಕೋಬೋದು, ಸುಮ್ಮನೆ ಸೇರಿ ಬರುತ್ತೆ. ಮನೆಯಲ್ಲಿ ಅಂತ ಫಂಕ್ಷನ್ ಮಾಡ್ಕೋಬೋದು, ಶುಭ ಕಾರ್ಯಗಳು ತುಂಬ ಚೆನ್ನಾಗಿ ಸೇರಿ ಬರ್ತದೆ. ಅದಕ್ಕೆ ಸ್ವಲ್ಪ ಅಮೌಂಟ್ ರೆಡಿ ಇಟ್ಕೋಬೇಕಾಗತ್ತೆ, ಯಾಕಂದ್ರೆ ರಿಲೇಟಿವ್ಸ್ ಎಲ್ಲ ತುಂಬ ಚೆನ್ನಾಗಿ ಇನ್ವೈಟ್ ಮಾಡ್ತಾರೆ, ಅದಕ್ಕೆ ಹೋಗೋ ಥರ ಸಿಚುವೇಶನ್ ಇರ್ತವೆ. ಸ್ವಲ್ಪ ಅಮೌಂಟ್ ಪಾಕೆಟ್ ತುಂಬಿಟ್ಟಿರೋದು ಉತ್ತಮ. ಫ್ರೆಂಡ್ಶಿಪ್ ವಿಷಯದಲ್ಲಿ ಆಮೇಲೆ ರಿಲೇಟಿವ್ ಇವರಿಬ್ಬರು ಇಷ್ಟು ವರ್ಷ ನೀವು ಜೊತೆಲಿ ಇದ್ದಿರೋರು ಎಲ್ಲ ಇಷ್ಟು ಕಳೆದೋಗಿರ್ತಾರೆ, ಕಾಣ್ತಾನೆ ಇರಲಿಲ್ಲ. ಇಷ್ಟು ಫಸ್ಟ್ ಟೂ ಇಯರ್ಸ್ ಆಗಿ ನಿಮಗೆಲ್ಲ ಇಂಥ ಸಿಚುವೇಶನ್ ನೀವು ಫೇಸ್ ಮಾಡಿರ್ತೀರ. ಆದರೆ ಅವರೆಲ್ಲ ಬರ್ತಾರಂತ ನೀವು ಅನ್ಕೊಂಡಿರ್ತೀರ, ಅವ್ರು ಬರ್ತಾರೆ ಬರ್ತಾರೆ ನಾವು ಅಂತ ಒಂಥರ ಮೈಂಡಲ್ಲಿ ಬೇಜಾರಾಗಿರ್ತೀರ. ಆ ಪ್ರಾಬ್ಲಮ್ ಸಾಲ್ವ್ ಆಗಿ ಇಷ್ಟು ದಿವಸ ನಿಮ್ಮನ್ನೇ ಬಗ್ಗೆ ತಿಳ್ಕೊಂಡು ಎಲ್ಲರೂ ವಾಪಸ್ ಬರ್ತಾರೆ ಮೇ ತಿಂಗಳಾದ್ಮೇಲೆ ಅಥವಾ ನವಂಬರ್ ಅಕ್ಟೋಬರ್ ಅಂತ ಟೈಮ್ನಲ್ಲಿ ಎಲ್ಲ ರಿಲೇಟಿವ್ಸ್ ಸೇರ್ಬಿಟ್ಟು ಒಂದು ಕುತೂಹಲ ಸೇರಿ ಬರ್ತವೆ. ಆಮೇಲೆ ಏಜ್ ಆಗಿರೋರು ಸಹ ಕೈ ಕಾಲು ಕುಂತ್ಕೊಂಡು ನೋಡ್ಕೊಂಡು ಅದು ಪೈನ್ ಈ ಪೈನ್ ಅಂತ ನಾವು ಕಾಯ್ತಾ ಇರೋರ್ಗೆ ಎಲ್ಲ ರಿಲೀಫ್ ಆಗಿ ಏಜ್ನು ಆ್ಯಡಪ್ ಆಗ್ತವೆ.
ಏನು ತೊಂದರೆ ಇಲ್ಲ. ಸೊ ಗುರು ಪ್ಲಾನೆಟ್ ಇವಾಗ ಐದನೇ ಪ್ಲೇಸಲ್ಲಿ ಹೋಗ್ತಾ ಇದೆ. ಐದನೇ ಪ್ಲೇಸ್ ಒಳ್ಳೆ ಪೂರ್ವ ಪುಣ್ಯ, ನೀವು ಎಕ್ಸ್ಪೆಕ್ಟ್ ಮಾಡಿರೋ ವಿಷಯ ಎಲ್ಲ ಸಿಕ್ಕೋ ವಿಷಯ. ಆ ವಿಷಯಕ್ಕೆ ಏನಂದರೆ ನೀವು ಏನೇನು ನಾನು ಹೇಳಿದ್ದೀನೋ ಅದೆಲ್ಲ ಸೇರ್ಕೊಂಬರೋಕ್ಕೆ ಚಾನ್ಸಸ್ ಚೆನ್ನಾಗಿದೆ. ಬಟ್ ಸಮ್ಟೈಮ್ಸ್ ಚಾನ್ಸಸ್ ಥರ ಇರ್ತವೆ. ಅದು ಚಾನ್ಸಸ್ ನೀವು ಪಡ್ಕೊಂಡು ಅದು ಫಲನ ಅನುಭವಿಸ್ಬೇಕಾದ್ರೆ ಒಂದೆರಡು ದೇವಸ್ಥಾನ ಪ್ರೇ ಮಾಡೋದು, ಹೋಗ್ಬಿಟ್ಟು ಬರೋದು ಉತ್ತಮ. ಅಂಥ ವಿಷಯದ ಏನು ಮಾಡ್ಬೇಕ, ಈಗ ಗುರು ಕಾಲಪುರುಷ ತತ್ವಪಡಿ ಧನುರಾಶಿಗೆ ದೃಷ್ಟಿ ಇದೆಯಾ, ಅದೇ ಥರ ಕುಂಭರಾಶಿಗೆ ದೃಷ್ಟಿ ಇದೆಯಾ. ಸೊ ಗುರು ಪ್ಲಾನೆಟ್ಗೆ ತಕ್ಕನವಾಗಿ ನೀವು ಪಡ್ಕೋಬೇಕಾದ್ರೆ ಈ ಫಲಗಳಂದ್ರೆ ಏನಿಲ್ಲ, ಗುರು ಪ್ಲಾನೆಟ್ ಫಾಲೋ ಅಪ್ ಮಾಡಿ, ನಿಮ್ಗೆಲ್ಲ ಮೇಷ್ಟ್ರು ಗುರುಗಳಿದ್ರೆ ವಿಸಿಟ್ ಮಾಡಿ, ಆಮೇಲೆ ಗುರು ದಕ್ಷಿಣಾಮೂರ್ತಿ ಇಟ್ಕೊಂಡು ಗುರುವಾರ ಗುರುವಾರ ಪ್ರೇ ಮಾಡಿದರೆ ಈ ಫಲಗಳನ್ನ ತುಂಬ ಪಾಸಿಟಿವ್ ಆಗೋಕ್ಕೆ ತುಂಬ ಸಪೋರ್ಟಿವ್ ಆಗಿರ್ತವೆ. ಇದು ಮಾಡೋದು ಉತ್ತಮ. ಮಾಡಿ ಸರ್, ಒಳ್ಳೆ ಟೈಮ್. ಇಷ್ಟು ವರ್ಷ ಹೋಗಿರೋ ಕಷ್ಟಗಳೆಲ್ಲ ನೀವು ಪಾಸಿಟಿವ್ ಎಕ್ಸ್ಪೆಕ್ಟ್ ಮಾಡೋದು ಗುಡ್ ಟೈಮ್. ಮಾಡಿ ಮಾಡಿ ಒಳ್ಳೆಯದಾಗಲಿ. ನಮಸ್ಕಾರ.